ಓಂ ಗುರುಭ್ಯೋ ನಮಃ. ಬಂಧುಗಳೇ, ಭಾರತದಲ್ಲಿ ಅದೆಷ್ಟೋ ಹಬ್ಬಗಳನ್ನು ಆಚರಿಸಲಾಗುತ್ತೆ. ಆದರೆ ಪಟಾಕಿಯನ್ನು ಮಾತ್ರ ದೀಪಾವಳಿ ಹಬ್ಬದಷ್ಟು ಇನ್ನಾವ ಹಬ್ಬಕ್ಕೂ ಹಾರಿಸಲಾಗುವುದಿಲ್ಲ ಅಥವಾ ಹಚ್ಚಲಾಗುವುದಿಲ್ಲ. ಒಂದು ವೇಳೆ ಹಾರಿಸಿದ್ರು, ಒಂದು ವೇಳೆ ಹಚ್ಚಿದ್ರೂ ಕೂಡ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಪಟಾಕಿಗಳನ್ನು ಹಾರಿಸಲಾಗುವುದಿಲ್ಲ. ನಿಮಗೆ ಗೊತ್ತಿದೆ, ದೀಪಾವಳಿ ಹಬ್ಬದಲ್ಲಿ ಸುಮಾರು ಒಂದು ವಾರದವರೆಗೆ ಬಿಟ್ಟು ಬಿಡದೆ ಪಟಾಕಿಯನ್ನು ಹಚ್ಚಲಾಗುತ್ತೆ, ದೊಡ್ಡ ದೊಡ್ಡ ಪಟಾಕಿಗಳನ್ನು ಹಾರಿಸಲಾಗುತ್ತೆ. ಮತ್ತು ದೀಪಾವಳಿ ಹಬ್ಬವನ್ನ ಭಾರತದ ಪ್ರತಿ ಹಳ್ಳಿಯಲ್ಲೂ ಕೂಡ ಆಚರಿಸಲಾಗುತ್ತೆ. ಮಿಕ್ಕಿದ ಹಬ್ಬಗಳನ್ನ ಕೆಲವು ಭಾಗದಲ್ಲಿ, ಕೆಲವು ಊರುಗಳಲ್ಲಿ ಬಿಟ್ಟರೆ ದೀಪಾವಳಿಯನ್ನ ಒಂದು ಚಿಕ್ಕ ಹಳ್ಳಿಯಲ್ಲಿಯೂ ಕೂಡ ಆಚರಿಸದೆ ಬಿಡಲಿಕ್ಕಿಲ್ಲ ಅಂತ ನನಗನಿಸುತ್ತೆ ಬಂಧುಗಳೇ. ದೀಪಾವಳಿ ಹಬ್ಬದ ಆಚರಣೆಯ ಕಾರಣವನ್ನು ನೀವು ಹೇಳಬಹುದು. ಇಂದಿನ ಸಮಯದಲ್ಲಿಯೇ ಅಥವಾ ಈ ಹಬ್ಬದ ಸಮಯದಲ್ಲಿಯೇ ಬಲಿಚಕ್ರವರ್ತಿ ರಾಕ್ಷಸ ಮರಣ ಹೊಂದಿದಂತಹ ಸಮಯ ಅಥವಾ ಇದು ಬಲಿಚಕ್ರವರ್ತಿಯ ಅಂತ್ಯವಾದಂತಹ ಸಮಯ ಅಂತ ನೀವು ಹೇಳಬಹುದು ಬಂಧುಗಳೇ. ನಾನು ಕೇಳೋದೇನು ಅಂದರೆ, ಮಿಕ್ಕಿದ ಹಬ್ಬಗಳಿಗೂ ಇಂತಹ ಅದೆಷ್ಟೋ ಕಾರಣಗಳಿದೆ ಬಂಧುಗಳೇ. ಬಲಿ ಚಕ್ರವರ್ತಿ ಯಾಕೆ ವಿಜಯದಶಮಿಯ ಸಂದರ್ಭದಲ್ಲಿ, ವಿಜಯದಶಮಿಯ ಸಮಯದಲ್ಲಿ ಇವನಿಗಿಂತಲೂ ದೊಡ್ಡ ದೊಡ್ಡ ರಾಕ್ಷಸರು ಸತ್ತಿದ್ದಾರೆ, ಆಗೇಕೆ ಪಟಾಕಿ ಹಾರಿಸುವುದಿಲ್ಲ ಇಷ್ಟೊಂದು ಅನ್ನೋದು ನನ್ನ ಪ್ರಶ್ನೆ. ದೀಪಾವಳಿ ಹಬ್ಬಕ್ಕೆ ಇಷ್ಟೊಂದು ಯಾಕೆ ಪಟಾಕಿ ಹಾರಿಸ್ತಾರೆ ಅಂತ ನೀವು ಕೇಳೋದಾದ್ರೆ, ನನ್ನ ಒಂದು ಅಂದಾಜಿನ ಪ್ರಕಾರ ನಮ್ಮ ಹಿರಿಯರು ಅಭ್ಯಾಸ ಮಾಡಿಯೇ, ವೈಜ್ಞಾನಿಕ ದೃಷ್ಟಿಯಿಂದ ವಿಚಾರ ಮಾಡಿಯೇ ದೀಪಾವಳಿ ಹಬ್ಬಕ್ಕೆ ಇಷ್ಟೊಂದು ಪಟಾಕಿಗಳನ್ನು ಹಾರಿಸಿದ್ದಾರೆ ಅಥವಾ ಹಾರಿಸುವಂತಹ ರೂಢಿಯನ್ನು ಹಾಕಿದ್ದಾರೆ ಅಂತ ನನಗನಿಸುತ್ತೆ. ಇದು ಕೇವಲ ನನ್ನ ಅಭಿಪ್ರಾಯ ಅಷ್ಟೇ ಬಂಧುಗಳೇ. ಅದೇನಿದೆ ಕೇಳಿ. ನಿಮಗೆಲ್ಲ ಗೊತ್ತಿದೆ, ದೀಪಾವಳಿ ಇದು ಮಳೆಗಾಲ ಮುಗಿದ ನಂತರ ಬರುವ ಹಬ್ಬ ಆಗಿದೆ. ದೀಪಾವಳಿ ಬರುವುದು ಅಕ್ಟೋಬರ್ ಎಂಡ್ ಮತ್ತು ನವೆಂಬರ್ ಫಸ್ಟ್ ವೀಕ್ನಲ್ಲಿ, ಬಹುಶಃ ಇದೇ ಸಮಯದಲ್ಲಿ ದೀಪಾವಳಿ ಹಬ್ಬ ಬರುತ್ತೆ. ಅಂದರೆ ಪ್ರತಿ ವರ್ಷ ಅಕ್ಟೋಬರ್ ಎಂಡಕ್ಕೆ, ಅಕ್ಟೋಬರ್ ಮುಕ್ತಾಯಕ್ಕೆ ಮಳೆಗಾಲ ಮುಗಿದಿರುತ್ತೆ. ಇದೆಲ್ಲ ನಿಮಗೆ ಗೊತ್ತು. ಮಳೆಗಾಲದ ಸಮಯದಲ್ಲಿ ಏನಾಗಿರುತ್ತೆ ಅಂದರೆ, ಈ ಹುತ್ತ ಅಂತೀವಲ್ಲ, ಹುತ್ತ ಮತ್ತು ಬಿಲಗಳಲ್ಲಿ ನೀರು ಹೋಗಿ ಅಲ್ಲಿರುವಂತಹ ವಿಷಹಾರಿ ಸರ್ಪಗಳು, ಅದೆಷ್ಟೋ ಕಾಳಕೂಟ ವಿಷವನ್ನ ಹೊಂದಿದಂತಹ ಹಾವುಗಳು ನೆಲದ ಕೆಳಗಡೆ ಬಿಲದಲ್ಲಿ ವಾಸ ಮಾಡಿರುತ್ತೆ. ಅಲ್ಲಿ ನೀರು ಹೋಗಿ ಅಂತಹ ಎಲ್ಲ ವಿಷಾರಿ ಸರ್ಪಗಳು ಹೊರಗೆ ಬಂದಿರುತ್ತೆ ಬಂಧುಗಳೇ. ಮಳೆಗಾಲದಲ್ಲಿ ಹೊರಗೆ ಬಂದು ದಟ್ಟವಾದಂತಹ ಹುಲ್ಲಲ್ಲಿ ಅಥವಾ ಮರದ ಪೊಳ್ಳುಗಳಲ್ಲಿ ಈ ಥರ ಎಲ್ಲೋ ಆಶ್ರಯ ಪಡೆದಿಟ್ಟುಕೊಂಡು ಬದುಕುತ್ತಿರುತ್ತೆ ಆ ಹಾವುಗಳು.
ಈಗ ಅಕ್ಟೋಬರ್ ಸಮಯ ಬಂದಾಗ ಬಿಸಿಲು ಹೆಚ್ಚಾಗ್ತಾ ಹೋಗುತ್ತೆ, ಹುಲ್ಲು ಎಲ್ಲ ಒಣಗುತ್ತಾ ಹೋಗುತ್ತೆ, ಅಂದ್ರೆ ಬಯಲು ಹೆಚ್ಚಾಗುತ್ತೆ. ಬಯಲಾದಾಗ ಆ ಹಾವುಗಳು ಅಲ್ಲಿಯ ಸ್ಥಾನವನ್ನ ಬಿಟ್ಟು ತಿರುಗಾಡೋಕ್ ಶುರು ಮಾಡ್ತವೆ. ಅಂದ್ರೆ ವನ ಪ್ರದೇಶವನ್ನ ಅಥವಾ ಹೊಲ ತೋಟಗಳಿರುವಂತಹ ಪ್ರದೇಶವನ್ನ ಬಿಟ್ಟು ಹೊರಡೋಕ್ ಶುರು ಮಾಡ್ತವೆ. ಅಂದ್ರೆ ಎಲ್ಲಿ ಬರಬಹುದು? ಜನವಸತಿಗಳ ಕಡೆಗೆ ಬರಬಹುದು ಬಂಧುಗಳೇ. ನಿಮಗ್ ಗೊತ್ತು ಬಂಧುಗಳೇ, ಎಲ್ಲಿ ತೀವ್ರವಾದ ಪ್ರಕಾಶ ಇರುತ್ತೋ, ಎಲ್ಲಿ ತೀವ್ರವಾದಂಥ ಧ್ವನಿ ಇರುತ್ತೋ ಮತ್ತು ಎಲ್ಲಿ ತೀವ್ರವಾದಂಥ ಉಷ್ಣತೆ ಇರುತ್ತೋ ಅಂತಹ ಜಾಗದಲ್ಲಿ ಹಾವು ತಪ್ಪಿಯೂ ಕೂಡ ಹೋಗುವುದಿಲ್ಲ. ಅದಕ್ಕಾಗಿಯೇ ನಮ್ಮ ಹಿರಿಯರು ಊರ ಹೊರಗಿರುವಂತಹ ಹಾವುಗಳು ಊರಲ್ಲಿ ಪ್ರವೇಶಿಸಬಾರದೆಂದೇ ದೀಪಾವಳಿಯ ಹಬ್ಬಕ್ಕೆ ಇಷ್ಟೊಂದು ಪಟಾಕಿಗಳನ್ನ ಹಾರಿಸಿ ಪ್ರಕಾಶವನ್ನ, ಧ್ವನಿಯನ್ನ, ಉಷ್ಣತೆಯನ್ನ ನಿರ್ಮಾಣ ಮಾಡಿರಬಹುದು. ಅದೆಷ್ಟು ಧ್ವನಿಯಾಗುತ್ತೆ ನಿಮ್ಗೆ ಗೊತ್ತಿದೆ. ದೀಪಾವಳಿ ಹಬ್ಬದಲ್ಲಿ ಪಟಾಕಿಯಿಂದ ಭೂಮಿಯಲ್ಲಿ ಕಂಪನಗಳು ನಿರ್ಮಾಣವಾಗಿ ಊರೆಡೆ ಬರುವಂತಹ ಹಾವುಗಳು ಮತ್ತೆ ಮರಳಿ ವನವನ್ನೇ ಸೇರುತ್ತೆ ಅಥವಾ ಹೊಲವನ್ನೇ ಸೇರುತ್ತೆ ಅನ್ನುವುದರಲ್ಲಿ ಯಾವ ಸಂದೇಹನೂ ಇಲ್ಲ ಬಂಧುಗಳೇ. ಇದು ನನ್ನ ಪ್ರಕಾರ ದೀಪಾವಳಿ ಹಬ್ಬಕ್ಕೆ ಪಟಾಕಿ ಹಾರಿಸುವ ಕಾರಣ ಇರಬಹುದು ಅಂತ ನನಗನಿಸುತ್ತೆ. ಇದಕ್ಕೆ ಬಿಟ್ಟು ನಿಮಗೇನಾದರೂ ಗೊತ್ತಿದ್ರೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.